ಬನ್ನಿ ಅಣ್ಣ, ಬನ್ನಿ ಅಣ್ಣ, ಇಲ್ಲಿ ಜಾತ್ರೆ ಅಣ್ಣ, ಖುಷಿ ಇಲ್ಲಿ. ಬನ್ನಿ ಅಣ್ಣ, ಬನ್ನಿ ಅಣ್ಣ, ಇಲ್ಲಿ ಜಾತ್ರೆ ಅಣ್ಣ, ಖುಷಿ ಇಲ್ಲಿ.
ನಾನು ವಿಡಿಯೋ ಮಾಡ್ತಿದ್ದೀನಿ ಈಗ.
ತಡಿ, ಅಲ್ಲಿದೆ ತಗೊಂಡ.
ಕೈಯಲ್ಲಿ ಹಿಡ್ಕೊಂಡಿದ್ದೀನಲ್ಲ. ಫುಲ್.
ತುಂಬಾ ಇರ್ತವೆ ಅಲ್ಲಿ, ಸಿಕ್ಕಂಗ್ ಸಿಗ್ದಲ್ಲ ಮಳೆಗಾಲ.
Hi friends, welcome back to my channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ನಮ್ಮೂರ ಜಾತ್ರೆ ರಥೋತ್ಸವದ ದಿನದ ವೀಡಿಯೋ. ಆದರೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಟೈಮ್ ಇರಲಿಲ್ಲ. ಟೈಮ್ ಇದ್ದರೂ ಕೂಡ ಅಲ್ಲಿ ನೆಟ್ವರ್ಕ್ ಸಿಗೋಲ್ಲ ನಮ್ಮೂರಲ್ಲಿ, ಹಾಗಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಜಾಸ್ತಿ ದಿನ ಗ್ಯಾಪ್ ಆದರೆ ಏನು ನಡೀತು ಏನು ಬಿಡ್ತು ಅಂತ ಹೇಳೋದು ಕೂಡ ಮರ್ತೋಗಿರುತ್ತೆ. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಾವು ರಥೋತ್ಸವ ತೇರು ದೂರನೇ ನಿಂತಿದ್ದು, ರಥದ ಹತ್ರ ರಥೋತ್ಸವ ನಡೆಯೋ ಹತ್ರ ಹೋಗಲಿಲ್ಲ. ಜೇನೆಲ್ಲ ಎದ್ಬಿಟ್ಟಿದ್ದು ಒಂದೆರಡು ಸಲ ಅಂತ ಬೆಳಗ್ಗೆ ಎಲ್ಲ ಜೇನು ಎದ್ದು ಅಲ್ಲಿದ್ದವ್ರಿಗೆಲ್ಲ ಕಚ್ಬಿಟ್ಟಿದ್ವಂತೆ. ತೇರನ್ನ ರೆಡಿ ಅಂದರೆ ಹೂವೆಲ್ಲ ಬಿಡೋಕೆ ಹೋಗಿದ್ದಂಥ ಟೈಮಲ್ಲಿ, ಅಂದರೆ ಬೆಳಗಿನ ಟೈಮು. ಹಾಗಾಗಿ ಡಿಂಪುನ ಕರ್ಕೊಂಡು ಅಲ್ಲೆಲ್ಲಾದರೂ ಹೋಗೋಕ್ಕೆಲ್ಲ ಸ್ವಲ್ಪ ಭಯ ಇತ್ತು, ಯಾಕೆ ಬೇಕು ಎಲ್ಲಾದರೂ ಎದ್ಬಿಟ್ರೆ ಅಂತ.
ಹಾಗಾಗಿ ಹೋಗಲಿಲ್ಲ. ಇಲ್ಲಿ ನಮ್ಮೂರಲ್ಲಿ ನಡೆಯೋದು ಎರಡು ಜೋಡಿ ತೇರು. ಒಂದು ದ್ಯಾವಮ್ಮ ದೇವಿದು, ಹಾಗೆ ಇನ್ನೊಂದು ಶ್ರೀ ಕಂಡಿ ಭೈರವೇಶ್ವರ ಸ್ವಾಮಿಯವರು ಕ್ಷೇತ್ರ ಕಲ್ಯಾಡಿ. ಸೊ ಹಾಗಾಗಿ ಎರಡು ತೇರನ್ನು ನೋಡಿಕೊಂಡು ಬಂದ್ವಿ. ಹೊಸ ತೇರು ಮಾಡಿರೋದು. ಹಾಗಾಗಿ ನಮ್ಮೂರಲ್ಲಿ ಈ ಸಲ ಮನೇಲಿರೋ ಎಲ್ಲ ಹೆಣ್ಮಕ್ಳುಗಳಿಗೂ ಸೀರೆನ ತಂದು ಉಡ್ಸಿದ್ದಾರೆ.
ಒಬ್ಬರು ಪೇಷಂಟಾಗಿ ಮಲಗಿದ್ದಾರೆ ಆಲ್ರೆಡಿ ನಮ್ಮಲ್ಲಿ. ಇವೆಲ್ಲ ತಿಂತ ಕೂತಿದ್ದಾವೆ ನೋಡಿ ಮ್ಯಾಂಗೋನ.
ಇದು ಕನ್ನಡ ಊರು, ಮಾವಿನ ಹಣ್ಣು ತಿಂದಿದ್ದಾರೆ ಅನ್ಬೇಕು.
ಈ ಇವನೊಬ್ಬಿದಾನಲ್ಲ, ಇವನು ದ್ವಾಮ ಅಂತೇಳಿ ಅವ್ರ ಅಮ್ಮ ಇಟ್ಟಿರೋದೇ ಹೆಸರು. ದ್ವಾಮ್ ಶಂಕರ ಅಂತಲೇ ಕರೆಯೋದು.
ಇದನ್ನ ಒಂದ್ ಸ್ವಲ್ಪ ಪಾಸ್ ಮಾಡ್ಬಿಟ್ಟು ಆಮೇಲೆ ಒಂಚೂರು ಮುಂದಕ್ಕೆ ಹಾಕ್ಬಿಟ್ಟು ನೋಡಿ ಯಾರು ನೋಡೋದಾದ್ರು.
ನಾನಂತೂ ಯಾವುದೇ ಕಾರಣಕ್ಕೂ ಈ ವಾಯ್ಸ್ನೆಲ್ಲ ಎಡಿಟ್ ಮಾಡಲ್ಲ, ಹಾಗೆ ಹಾಕೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಈಗ ಇವರೊಬ್ರು ಜಾಯ್ನ್ ಆಗ್ತಿದ್ದಾರೆ ಪೌಡ್ಸೋಕ್ಕೆ. ಅವ್ರು ನಿದ್ದೆ ಮಾಡಲ್ಲ, ಒಟ್ನಲ್ಲಿ ಪೌಡಿಸ್ತಾರೆ ಈಗ.
ಇಲ್ಲ, ಒಂದು 2 ನಿಮಿಷ ಬಿಟ್ಟು ಮಾಡಿಸ್ತೀನಿ.
ಇವ್ರು ಗೊತ್ತಲ್ಲ, ಇವ್ರನ್ನೇ ನೋಡೇ ಇರ್ತೀರ, ಮಾಸ್ಟರ್ ಡಿಂಪನ್ ಅಂತ. ಹೌದೌದು.
ಇವ್ರು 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 ಓಡ್ರು ಓಡ್ರು ಓಡ್ರು.
ದೃಷ್ಟಿ ಆಗ್ಬಿಟ್ಟೈತೆ ನಮ್ಮ ಅಕ್ಕಂಗೆ.
ಹಿರೇಕೆರೆ ಏರಿ ಮೇಲೆ ಹೆಸರುವಾಸಿ ಆಗಿರೋರು.
ಇವ್ರು ನಮ್ಮ ಮದರ್ ಇಂಡಿಯಾ,
ಇವರು ನಮ್ಮ
ಇವರು ಫಾದರು.
ಇವರು ಇಂಚು ಇಂಡಿಯಾ.
ಇವರು ರಾಧಾ ಅಂತೇಳಿ ನಮ್ಮ ಸಿಸ್ಟರು, ಅವ್ರ ಹಸ್ಬೆಂಡು, ಅವ್ರ ಮಗ ದೇವಸ್ಥಾನದ ಹತ್ರ ಹೋಗಿದ್ದಾರೆ. ಇವನು ನನ್ನ ತಮ್ಮ
ಕರಿಯ.
ವಿಜಯ್ ಅಂತ. ಅವ್ರು ನಮ್ಮಮ್ಮ ಭಾಗ್ಯ, ಅದರಿಂದ ಇರೋ ನಮ್ಮ ಅತ್ತೆ ಗೌರಮ್ಮ ಅಂತೇಳಿ. ಮೇಯ್ನ್ ಮಿಸ್ ಮಾಡಿದೆ, ಇದು ನಮ್ಮ ಅಪ್ಪಂದು ಸಾಕೊಂಡಿರೋ ಅಂತ ನಾಯಿ, ನಮ್ಮ ಅಪ್ಪ ತಂದು ಸಾಕಿರೋದು. ಏನು ಹೆಸರು ಗುಂಡಣ್ಣ? Rupee, rupee.
ಅವಳು ಏನ್ ಚೆನ್ನಾಗಿ ಮೈ ಮುರಿತಾಳ ಅಂತದ.
ಹಾಂ, ನೋಡಿದ್ರಲ್ಲ ಬಟ್ಟೆ. Rupee rupee rupee.
ಅಲ್ಲ, ರೂಪಿ ರೂಪಿ ಅಂತ ಅಂದ್ರಲ್ಲ.
ಹಾಂ, ಅಂದ ತಕ್ಷಣ ಇದಂತವಳೆ ರೂಪ್.
ಮುಸ್ಲಿಗೆ ಭಯ ಕಳ್ಸ್ಬಿಟ್ಟವ. ಮುಸ್ಲಿಗೆ ಕಟ್ಬಿಟ್ಟವ ಅವತ್ತು.
ನಾಯಿ. ಹಾಂ, ಕೇಳಿಸ್ಕೊಂಡ್ರ? ಹಿಂಗೆ ಬೈಯೋದು.
ಸ್ಟಾರ್ಟ್ ಮಾಡಿದ್ದೇನಕ್ಕ?
ಇವಳು ನಮ್ಮ ಇನ್ನೊಬ್ಬಳು ಅಕ್ಕನ ಮಗಳು ಇಂಚರ ಅಂತ ಹೇಳಿ. ಮುಖ ತೋರ್ಸಕ್ಕೆ ಅವಳಿಗೆ ಎಷ್ಟು ಹೇಳಿದ್ರು ತೋರ್ಸಲ್ಲ. ತಿಂತಿದ್ದೀನಿ ಬಿಟ್ಬಿಡು ನನ್ನ ಅಂತ ಬೈಕೊಂತವಳೆ ನೋಡ್ರಿ. ಬಾಯ್ ಬಿಟ್ಟು ಬೈಯಲ್ಲ, ಮನ್ಸಲ್ಲ ಬೈಕಂತಾಳೆ ಅವಳು. ಝೂಮ್ ಹಾಕಕ್ಕಾಗಲ್ಲ, ಸಾರಿ. ಹಾಗೆ ಅವತ್ತು ನೈಟು ಹಲಸಿನ ಹಣ್ಣು ತಂದು ಕುಯ್ತಾ ಇದ್ದೀವಿ. ನಮ್ಮ ಮನೆಯ ತಂದಿದ್ರು ಅವ್ರ ಊರಿಂದ, ಅಂದರೆ ಸಂಕೇಳಿಯಿಂದ. ಅದನ್ನು ಇವಾಗ ಕುಯ್ಕೊಂಡು ಕೂತಿದ್ದಾರೆ ನಮ್ಮ ಅಕ್ಕಯ್ಯ ಮತ್ತು ನಮ್ಮಮ್ಮ.
ಇದು ಬಸವನ ಜಯಂತಿ ದಿನ ಬೆಳಗ್ಗೆನೆ ಹಬ್ಬನ ಮಾಡಿಬಿಟ್ಟು ಅವರು ಹೊರಡಬೇಕು ಅಂತ ಇದು ಮಾಡ್ತಿದ್ರು. ಬಸ್ಸೆಲ್ಲ ರಶ್ ಆಗುತ್ತೆ ಅಂತೇಳಿ. ಹಾಗೆ ಬಸವನ ಹಬ್ಬದ ದಿನ ಹೊಸ ಮನೆಗಳೆಲ್ಲ ಗೃಹ ಪ್ರವೇಶ ಎಲ್ಲ ಜಾಸ್ತಿ ಅಂತೇಳಿ ಬೇಗ ಬೇಗ ಹಬ್ಬದ ಕೆಲಸ ಎಲ್ಲ ಮಾಡಿ ಮುಗಿಸಿ ನೈವೇದ್ಯ ಎಲ್ಲ ಮಾಡಿ ಊಟನ ಮಾಡ್ತಾ ಇದ್ದಾರೆ. 1 ಗಂಟೆಗೆಲ್ಲ ಊಟ ಎಲ್ಲ ಮಾಡ್ಕೊಂಡು ರೆಡಿಯಾಗಿದ್ದರು. ಈಗ ಅವರನ್ನೆಲ್ಲ ಕಳಿಸಿ ನಾವು ಮನೇಲಿ ಸುಮ್ಮನೆ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದು. ಇದು ಸಂಜೆ ಹಸುಗಳು ಬಂದಮೇಲೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ ನಮ್ಮಮ್ಮ. ನಮ್ಮಲ್ಲಿ ಹೋರಿ ಕರುಗಳು ಯಾವುವೂ ಇಲ್ಲ, ಸೊ ನಾಟಿ ಹಸುಗಳು ಇದ್ದು ಅವಕ್ಕೇ ಪೂಜೆನ ಮಾಡೋದು.
ಈ ತಾತ ತಾತ.
ಬಸವ ತುಂಬ ಹಸುಗಳಿದ್ದು ಫಸ್ಟು ನಮ್ಮ ಮನೆಯಲ್ಲಿ. ಇವಾಗ ಸ್ವಲ್ಪ ಹಸುಗಳನ್ನೆಲ್ಲ ಕಡಿಮೆ ಮಾಡ್ಕೊಂಡಿದ್ದಾರೆ ನಮ್ಮಪ್ಪ. ನಮ್ಮ ಅಪ್ಪಂಗೆ ಹಸುಗಳು ಅಂದರೆ ತುಂಬ ಇಷ್ಟ. ನಮ್ಮ ಡಿಂಪುಗೂ ನಮ್ಮಪ್ಪನ ಥರ ಹಸುಗಳು ಅಂದರೆ ಇಷ್ಟ. ಆದರೆ ನಮ್ಮ ಮನೆಯವರು ಹಸುಗಳು ಕೊಡಿಸು ಅಂದರೆ ಬೇಡ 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 ಅಂತ ಪಾಪ ನಮ್ಮ ಡಿಂಪಂಗೆ ಕೇಳಿದ್ರಲ್ಲ, ಅವನಿಗೆ ಹಸ ಬೇಕಂತೆ, ನಮ್ಮ ಮನೆಯವ್ರು ಕೊಡಿಸ್ತಿಲ್ಲ.
ನಂಗೆ ಹಸ ಬೇಕು.
ಇದು ತೇರು ಬೀದಿಲಿ ದೇವ್ರುಗಳ್ನೆಲ್ಲ ಕುಣಿಸ್ತಾರೆ. ದೇವ್ರ ಕುಣಿತ ಇದು. ನಮ್ಮೂರಿಂದ ನಾವು ಹೋಗೋದ್ರೊಳಗೆ ಆಲ್ರೆಡಿ ಎಲ್ಲ ಆಗಿತ್ತು. ಸೊ ಹಾಗಾಗಿ ಕ್ಲಿಪ್ಪಿಂಗ್ಸ್ ಬಂದಿದ್ದವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಬಿತ್ತಿ ಬಿತ್ತಿ ನಾನು.
ನೋಡಿ, ರಥೋತ್ಸವ ನಡೀತಾ ಇದೆ. ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನನ್ನ ಮಗ ಈಗ ಸೆಂಟ್ರಲ್ ಸೆಂಟ್ರಲ್ ಮಾತಾಡಿ ಇನ್ನೂ ಡಿಸ್ಟರ್ಬ್ ಮಾಡ್ತಾನೆ, ಯಾರು ಏನೋ ಅಂದ್ಕೋಬೇಡಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. Thank you.